ನಮಸ್ಕಾರ ಪ್ರೇಕ್ಷಕರೇ, ಸ್ವಾಗತ ಸಂಸ್ಕೃತಿ ಮಾಹಿತಿ ವಾಹಿನಿ ಕಾರ್ಯಕ್ರಮಕ್ಕೆ. ಮಹಾಭಾರತ ಧರ್ಮದ ಮಹಾಕಾವ್ಯ. ನಿನ್ನೆ ಅರ್ಜುನನು ಯುದ್ಧ ಬಿಟ್ಟು ಬಿಡಲು ಮನಸ್ಸು ಮಾಡಿಕೊಂಡಿದ್ದ. ಇಂದು ನಾವು ನೋಡೋಣ ಕೃಷ್ಣನು ಅರ್ಜುನನಿಗೆ ಆತ್ಮಜ್ಞಾನ ಬೋಧಿಸಿದ ಅದ್ಭುತ ಕ್ಷಣ.
ಅರ್ಜುನನು ತನ್ನ ರಥದ ಮಧ್ಯದಲ್ಲಿ ಕುಳಿತು ತಲೆ ತಗ್ಗಿಸಿಕೊಂಡಿದ್ದಾನೆ. ಅವನ ಕಣ್ಣು ನೀರಿನಿಂದ ತುಂಬಿದೆ. ಅವನ ದೇಹ ನಡುಗುತ್ತಿದೆ. ಅವನ ಮುಖದಲ್ಲಿ ದುಃಖ, ಅವನ ಹೃದಯದಲ್ಲಿ ಭಯ.
ಕೃಷ್ಣ, ನಾನು ಯುದ್ಧ ಮಾಡಲಾಗುವುದಿಲ್ಲ. ಗುರುಗಳು, ತಾತ, ಬಂಧುಗಳು, ಸ್ನೇಹಿತರು ಇವರನ್ನು ಕೊಲ್ಲುವುದರಿಂದ ನನಗೆ ಯಾವ ಸಂತೋಷ? ಯುದ್ಧದಿಂದ ದೊರೆಯುವ ರಾಜ್ಯ, ಸಿರಿ, ಐಶ್ವರ್ಯ ಎಲ್ಲವೂ ನನಗೆ ವ್ಯರ್ಥ. ಅವನು ಬಾಣಗಳನ್ನು ಕೆಳಗೆ ಹಾಕಿ ಕುಳಿತುಕೊಳ್ಳುತ್ತಾನೆ. ಇಲ್ಲಿ ಪ್ರೇಕ್ಷಕರೇ, ಕೃಷ್ಣನು ತನ್ನ ಶಾಂತ ಮುಖದಿಂದ ನಗುತ್ತಾನೆ. ಅವನು ಅರ್ಜುನನನ್ನು ನೋಡಿ ಹೇಳುತ್ತಾನೆ,
ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಅರ್ಥ, ಪಾರ್ಥ, ನಿನ್ನ ಹೃದಯದ ದುರ್ಬಲತೆಯನ್ನು ತೊರೆದು ಎದ್ದು ನಿಲ್ಲು, ಇದು ನಿನಗೆ ಯೋಗ್ಯವಲ್ಲ.
ಅರ್ಜುನ, ನೀನು ಶರೀರವನ್ನು ನೋಡುತ್ತೀಯೇ, ಆದರೆ ಆತ್ಮ ಅಮರ. ಶರೀರ ಹುಟ್ಟುತ್ತದೆ, ಬೆಳೆದು ದೊಡ್ಡದು ಆಗುತ್ತದೆ, ಒಂದು ದಿನ ಬಿದ್ದು ನಾಶವಾಗುತ್ತದೆ. ಆದರೆ ಆತ್ಮ ಹುಟ್ಟುತ್ತದೆ ಹೊರತು ಸಾಯುವುದಿಲ್ಲ, ಅದು ಶಾಶ್ವತ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೆ ಶರೀರೇ. ಆತ್ಮ ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ಶರೀರ ಕೊಲ್ಲಲ್ಪಟ್ಟರೂ ಆತ್ಮ ಕೊಲ್ಲಲ್ಪಡುವುದಿಲ್ಲ. ಅರ್ಜುನ, ನೀನು ಕ್ಷತ್ರಿಯ. ನಿನ್ನ ಧರ್ಮ ಯುದ್ಧ ಮಾಡುವುದು. ಅಧರ್ಮವನ್ನು ನಾಶ ಮಾಡುವುದು ನಿನ್ನ ಕರ್ತವ್ಯ. ಕರ್ತವ್ಯವನ್ನು ಮಾಡದೆ ಹೋದರೆ ಪಾಪ ಬರುತ್ತದೆ. ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಅರ್ಥ, ಸ್ವಧರ್ಮದಲ್ಲಿ ಸಾಯುವುದು ಉತ್ತಮ, ಪರಧರ್ಮದಲ್ಲಿ ಬದುಕುವುದು ಭಯಾನಕ. ಕೃಷ್ಣ, ನಾನು ಹೇಗೆ ಹೋರಾಡಬೇಕು? ನೀನು ಫಲಕಾಂಕ್ಷೆ ಬಿಟ್ಟು ಕರ್ಮ ಮಾಡು, ಯುದ್ಧ ಮಾಡು, ಆದರೆ ಜಯ ಅಪಜಯದ ಬಗ್ಗೆ ಚಿಂತಿಸಬೇಡ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲಹೇತುರ್ಭೂರ್ ಮಾ ತೇ ಸಂಗೋಸ್ತ್ವ ಕರ್ಮಣಿ. ನಿನ್ನ ಹಕ್ಕು ಕರ್ಮದಲ್ಲಿ ಮಾತ್ರ ಇದೆ, ಫಲದಲ್ಲಿ ಇಲ್ಲ. ಫಲಕ್ಕಾಗಿ ಮಾತ್ರ ಕೆಲಸ ಮಾಡಬೇಡ. ಕೆಲಸ ಮಾಡದೆ ಬಿಡುವುದು ತಪ್ಪು.
ಕೃಷ್ಣನ ಮಾತುಗಳನ್ನು ಕೇಳಿ ಅರ್ಜುನನ ಮನಸ್ಸು ನಿಧಾನವಾಗಿ ಬದಲಾಗುತ್ತದೆ. ಅವನು ಧೈರ್ಯ ಹೊಂದುತ್ತಾನೆ. ಅವನು ಗಾಂಡೀವವನ್ನು ಹಿಡಿದು ಎದ್ದು ನಿಲ್ಲುತ್ತಾನೆ. ಅವನ ಕಣ್ಣುಗಳಲ್ಲಿ ದೃಢನಿಶ್ಚಯ. ಈಗ ಯುದ್ಧ ತಪ್ಪದು.
ಪ್ರೇಕ್ಷಕರೇ, ಇದೇ ಭಗವದ್ಗೀತೆಯ ಸಾಂಖ್ಯಯೋಗದ ಮೊದಲ ಭಾಗ. ನಾಳೆ ನಾವು ನೋಡೋಣ ಕೃಷ್ಣನು ಭಕ್ತಿ, ಜ್ಞಾನ ಮತ್ತು ಕರ್ಮಯೋಗದ ತತ್ವಗಳನ್ನು ವಿವರಿಸುವ ಅದ್ಭುತ ಉಪದೇಶ.
ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಸಿದ್ಧ್ಯೋಃ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ.